Muguli P K P S ಸದಸ್ಯರು ಮುಗುಳಿ ಅವರು ಕೂಡ ಈ ಒಂದು ಗೀತೆಗೆ ಕಲಾ ಕಾಣಿಕೆ ಕೊಟ್ಟರು ಅಂತ ಹೇಳ್ತಾ ಹೇಳಿ ಏನಾತಂದಿಲ್ಲ.
ಏನ ಅವರು ಫೋನ್ ಪೇ ಮಾಡಕ್ ನನ್ನ ಗಂಡನ ನೌಕರಿ ಮಾಡ್ತಾರನ?
ನಿನ್ನ ಗಂಡ ನೌಕರಿ ಯಾವ್ದೈತಿ?
ಇಂಜಿನಿಯರ್.
ತಿಂಗಳ ಪಗಾರ ರೇಟ್ ಐತಿ?
ಒಂದ್ ಲಕ್ಷ.
ಮುಂದೆ ಕಥ ಬಾ, ತುಂಬೆ ಬಂದೈತಿ ಇವತ್ತು ನೀನು.
ಹ್ಮ್ ಹೇಳ.
ಏನ ಇವೆರಡು ಇವು ಲೈಟ್ ಹರ್ಸಿ ಒಂದು ಹೇಳ್ತೀನಿ. ಹಾ, ಈಗ ಕಾಣಿಸ್ತಾಳಿಲ್ರಿ
ಹಾ ಹೇಳ.
ನಿನ್ನ ಗಂಡಗೆ ಏಟೈತಿ ಪಗಾರ?
ಒಂದು ಲಕ್ಷ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಕಟ್ ಆಗತ್ತೆ, ಒಂದು ಲಕ್ಷ ಬರುತ್ತೆ.
ಹೌದಿಲ್ಲ?
ಹಾ.
ಒಂದು ತಿಂಗಳ ಪಗಾರ ಒಂದು ಗುಡ್ಲೆ ಗಂಡ ಇಂತ ಏನ್ ತಿಂತೀರಿ ಹೊಟ್ಟಿಗೆ?
ಅನ್ನ ರೊಟ್ಟಿ ಪಲ್ಯ.
ಯಾಕ ಅನ್ಯಾಕ ತಿಂತೀರಿ?
ಮತ್ತು ರೊಕ್ಕ ಎಷ್ಟೊಂದು ಬರ್ ತಗೊಂಡು ಏನು ಮಾಡೋನು?
ನೂರು ರೊಕ್ಕನ ತಿನ್ಬೇಕು ಇಬ್ರು ಗಂಡ ಇಂತ ಐದೈದು ನೂರು ನೋಟ.
ಅದನ್ನ ಕೊಟ್ಬಿಟ್ಟು ಜೋಳ ಹಿಟ್ಟು.
ನಿನ್ನ ಗಂಡಗ ಲಕ್ಷ ಎಲ್ಲ, ಎರಡು ಲಕ್ಷ ಎಲ್ಲ, ಹತ್ತು ಲಕ್ಷ ಇದ್ರ ತಗೊಂಡು ಏನು ಮಾಡೋದೈತಿ?
ಹೆಂಗ?
ಜೀವನದಾಗ ನೀ ಬದುಕಬೇಕು, ನಿನ್ನ ಗಂಡ ತಿಂಗಳ ಆತಂದ್ ಗುಟ್ಲೆ ಪಗಾರ ಬರ್ಬೇಕು, ಅವನು ಜೀವಂತ ಇರ್ಬೇಕಂದ್ರ ಭೂಮಿ ಮ್ಯಾಗ ನಮ್ಮ ರೈತರು ಬೆಳೆದಿದ್ದ ಬೆಳೆನ ತಿನ್ಬೇಕವ.
ನಾವಲ್ಲಿವ ನಾವು ನೀ ಬೇಕಾ ನೀ ಬೇಕಾದಂದ್ರು ನಾವು ನೌಕರಿದಾರನ ಮದುವೆ ಆಗೋದು.
ನಾಟಕ ಮಾಡ್ತಾಳೆ ಇವನು, ಅವನ ನೌಕರಿ ನಾವು ಬೇಕಂತ. ನಮ್ಮ ರೈತರು ಎದ್ರಾಗ ಕಮ್ಮಿ ಇಲ್ಲಪ್ಪಿ.
ಹೆಂಗ?
ಫ್ಯಾಷನ್ ಮಾಡ್ಬೇಕಂತ ನಿಂತಂದ್ರ ನಿನ್ನ ಗಂಡನ ಸೈಡ್ ಹೊಡಿಯುವಂತ ರೈತರು ಅದಾರ ಇಲ್ಲಿ. ಮತ್ತ ನಿನ್ನ ಗಂಡ ಇನ್ನೊಬ್ಬ ಶೆಲುಟ್ ಹೊಡೆದ್ ಎರಡ್ ಲಕ್ಷ ರೂಪಾಯಿ ಪಗಾರ ತರ್ತಾನ.
ಹ್ಮ್.
ನಮ್ಮ ಒಬ್ಬ ರೈತ ರೈತನ ಮಗ ಆಗಿ ಹುಟ್ಟಿದೆ ಅಂದ್ರೆ ನೂರ್ ನೂರ್ ಮಂದಿಗೆ ತನ್ನ ಹೊಲ ಕೆಲಸ ಕೊಟ್ಟ ರಾಜಾರೋಷವಾಗಿ ಮೆರಿತಾನ ಅವ ಊರಾಗ. ಮತ್ತ ಆ ರೈತರು ಅಲ್ಯ, ರೈತರ ಮಕ್ಕಳು ಅಲ್ಯ, ನೌಕರಿದವನ್ ಲಗ್ನಕ್ಕೆ ಅಂತಿರಲ್ಲ. ಎಲ್ಲಾರು ನಮ್ಮ ಮಂದಿ ಎಲ್ಲ ಒಕ್ಕಲ್ತನ ಮಾಡೋದು ಬಿಟ್ಟ ಎಲ್ಲಾರು ನೌಕರಿನ ಮಾಡಾಕ್ ಹತ್ರ ಅಂತ ಇಟ್ಕೋ, ಅವಾಗ ಏನಾಗತ್ತ ಗೊತ್ತನ?
ಹಾ. ಏನಾಕೈತಿ?
ನಿನ್ನಂತ ಪ್ಯಾಶನ್ ಮಾಡೋ ಹುಡುಗ್ಯಾರ ಹೊಟ್ಟಿಗೆ ಮಣ್ಣು ತಿನ್ನಬೇಕಾಕೈತಿ. ಮತ್ತ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಒಬ್ಬ ಲಾಯರ್ ಆದ್ರ ನಾಲ್ಕು ಮಂದಿಗೆ ನ್ಯಾಯ ಕೊಡ್ತಾನ, ಒಬ್ಬ ಪೊಲೀಸ್ ಆದ್ರ ನಾಲ್ಕು ಕಳ್ಳರನ್ನ ಹಿಡಿತಾನ, ಒಬ್ಬ ಇಂಜಿನಿಯರ್ ಆದ್ರ ಒಂದ್ ನಾಲ್ಕು ಮನಿ ಕಟ್ಟಬಹುದು, ಒಬ್ಬ ಡಾಕ್ಟರ್ ಆದ್ರ ಒಂದ್ ಐದು ಮಂದಿ ಪೇಷಂಟ್ ಬದುಕಿಸಬಹುದು.
ಕೊಡ್ತಾನ. ಹಾ ಹಿಡಿತಾನ. ಕಟ್ತಾನ.
ಆದ್ರ ಒಬ್ಬ ರೈತ ಆದ್ರ ಇವರೆಲ್ರಿಗೂ ಎಲ್ಲ ಇಡೀ ದೇಶಕ್ಕ ಅನ್ನ ಹಾಕುವಂತ ತಾಕತ್ ಯಾರಿಗೈತಿ ಅಂದ್ರೆ ಅದು ನಮ್ಮ ದೇಶದ ರೈತರಿಗೆ ಐತಿ.
ಕೊರೋನಾದೊಳಗೊಂದು ನೂರು ಮಂದಿ. ಹಾ.
ಏನ್ ರೀತಿ ಇಲ್ಲ ಗೊತ್ತಿಲ್ಲ, ಎರಡು ಬ್ರ್ಯಾಂಡ್ ಮಾತ್ರ ಯಾವ
ಹಾ. ಯಾವ್ಯಾವ್ದು?
ಜೀವನದಾಗ ಯಾವ ಹೀರೋನೂ ಅಲ್ಲ. ನನ್ನ ಪ್ರಕಾರ ನನ್ನ ಪಾಲಿಗೆ ಹೀರೋಗಳು ಎರಡ.
ಯಾರ್ಯಾರು?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ಇವು ಎರಡ ಭೂಮಿ ಮ್ಯಾಗ ಬ್ರ್ಯಾಂಡೆಡ್ ಪರ್ಸನ್ಸ್ ಅಂದ್ರ ಬ್ಯಾರೆ ಯಾವನು ಯಾರೋ ಸರಿ ಸಾಟಿನ ಆಗಂಗಿಲ್ಲ. ಮತ್ತೆ ಇವ್ರು ಯಾಕಂತ ಕೇಳ, ಬರೇ ಮಗ್ಗಲ್ ನಾವು ವಿಮಾನ ಕೇಳಿದ್ರು ಕೊಡೋದಿಲ್ಲ, ಖಾಲಿ ಆಗ್ಯಾವ ಅಂತ ಹೇಳ್ತಾನ.
ಹೆಂಗ? ಹಾ.
ಹೌದಿಲ್ಲ?
ಹಾ.
ಮನಿ ಬಿಟ್ಟು, ಮಠ ಬಿಟ್ಟು, ಮಕ್ಕಳು ಬಿಟ್ಟು, ಹೆಂಡ್ರನ್ನ ಬಿಟ್ಟು, ಹುಟ್ಟಿದ ಊರು ಬಿಟ್ಟು ತನ್ನ ಜೀವನ ಪಣಕ್ಕಿಟ್ಟ ಗಡಿ ಕಾಯುವಂತಾರೆ ಯಾರಂದ್ರ ಅದು ಭೂಮಿ ಮ್ಯಾಗ ನಮ್ಮ ರೈತರು ಒಬ್ರರಿ ಅಣ್ಣ.
ಹಂಗ ಮಳಿ ಆಗತ್ತ ಇಲ್ಲ ಗೊತ್ತಿಲ್ಲ, ಬೆಳಿ ಬರುತ್ತ ಇಲ್ಲ ಗೊತ್ತಿಲ್ಲ, ಸರ್ಕಾರ ನಾವು ಬೆಳೆದಂತ ಬೆಲೆಗೆ ಸರಿಯಾದ ಬೆಂಬಲ ಬೆಲೆ ಕೊಡುತ್ತಾ ಇಲ್ಲ ಗೊತ್ತಿಲ್ಲ, ಸಾಲ ಆದ್ರೂ ತನ್ನ ಮನೆಗೆ ಎಟ್ಟ ಸಾಲ ಆಗ್ಲಿ ನಾ ಇನ್ನೂ ದುಡ್ದು ಹರಿತೀನಿ ಅನ್ನೋ ತಾಕತ್ ಹಗಲಿ ರಾತ್ರಿ ಬಿಸಿಲು ಮಳಿ ಗಾಳಿ ಏನೋ ಅನ್ಲಾರ್ದನ ತನ್ನ ಮನಿತನ ನಡೀತೈತ ಇಲ್ಲ ಗೊತ್ತಿಲ್ಲ, ಇಡೀ ದೇಶ ನಡಿಲಿ ಅಂತ ದುಡಿದ್ ಹಾಕೋರು ಯಾರಂದ್ರ ಭೂಮಿ ಮ್ಯಾಗ ನಮ್ಮ ರೈತರ ಅಟ್ಟ.
ಹಾ ಹೌದು. ಹಾ
ಮೊದಲ್ ರೈತರಿಗೆ ರೈತರ ಮಕ್ಕಳಿಗೆ ಬೆಲೆ ಕೊಡಕ್ ಕಲೀರೋ. ನಿಮ್ಮ ಹೆರದಾವಳು ಮತ್ತ ನನ್ನ ಬಾಯಿ ಐತಿ ಸುಮಾರು.
ನಮ್ಮ ನಮ್ಮವ್ ಕೇಳ್ತೀನಿ ಆಮೇಲೆ, ನಮ್ಮವನು ರೈತರದಾರ, ಎಷ್ಟು ಬೆಳಿ ಬೆಳಿತಾಳ ಒಂದು ವರ್ಷಕ್ಕೆ ಕೇಳ್ತೀನಿ.
ಅಪ್ಪಿ ನೀನ ಹೇಳ, ನಿಮ್ಮಪ್ಪ ರೈತದನಿಲ್ಲ, ನೀ ರೈತನ ಮಗಳದಿಲ್ಲ, ಹೊಲ ಕಸ ತೆಗದಿಲ್ಲ,
ಅದಾನ. ಹೌದು. ತೊಗರಿ ಹೊಲ್ದಾಗ್ತದೆ.
ಬರೇ ಪಡದಾಗ ಹೇಳಿ ನಾವು ಅವನಿಗೆ. ಏ ಸಿಂಗಾದ ಹೊಲ್ದಾಗ ಬೈಲ್ ಹೊಲ್ದಾಗ ಬಂದೇ ಅಲ್ಲಿಕ್ಕಿ, ಬರೇ ಜ್ವಾಳದ ಹೊಲ ಚಜ್ಜಿ ಹೊಲ ಗಾಂಜೋಳದ ಹೊಲ್ದಾಗ ಅಡ್ಯಾಡ್ ಬಂದಾಳಿಕಿ, ಎದ್ರ ಕಸ ತೆಗಿತಿದ್ದಿ?
ಹಾ ಮಮ್ಮಿ ಏನದು ಇದು ಏನ ಕಾಂಗ್ರೆಸ್ ಕಾಂಗ್ರೆಸ್ ಕಸ
ಈಕೆ ಹೊಲ ತೆಗ್ದಿಲ್ಲ, ಈಕಿ ಮ್ಯಾಳ್ಗಿ ಮತ್ತೆ ತೆಗ್ದಾಳ ಈಕಿ ಅವನ.
ಕರಿಕಿ ಕರಿಕಿ.
ಅದೊಂದು ಕರಿಕಿ ನೀವ ಬೆಕ್ಕಿ
ಹ್ಞೂ ಹಾ ಇದು ವರ್ಷಕ್ಕ ಎಷ್ಟು ಮಮ್ಮಿ?
ಬ್ಯಾರೆ ಬರುತ್ತ ಫ್ಲೋನ್ಯಾಗ ಬ್ಯಾಡ.
ಐದು.
ಅಪ್ಪಿ ಪಕ್ಕಾ ರೈತನ ಮಗಳಾದ್ರೆ ಒಂದ್ ವರ್ಷಕ್ಕೆ ನಮ್ಮ ರೈತರು ಎಷ್ಟು ಬೆಳೆ ಬೆಳಿತಾರೆ ಹೇಳು?
ಆಯ್ ಎಷ್ಟು ಹೇಳ್ದೆ? ಐದು ಐದು.
ಐದ? ನನಗ ಶಾಕತ್ ನೋಡಿ. ಏ ಕಾಕ ನಿನ್ನ ಪಾಳೆ ಏನೋ ದೂರ ಇತ್ಕೊಂಡ್ರಿ ನೀ. ಅವ ನೋಡಲೆ ಅಲ್ಲ ಹೇಳಕ್ಕಲ್ಲ, ನೀ ಸರಿಲ್ಲ ಮುದೆ ಅವ ನಾನು ನೋಡೇ ಬಿಡ್ತೀನಿ ಅವ್ನು ನೋಡೋದ್ರ ಕೈ ಅಂತ ನಾವು.
ಅವನ ಹೇಳಕ್ ಬರತ್ತಂತ ತಡಿ. ಹಾ
ಅಯ್ಯೋ ಕಾಕ ಬ್ಯಾಡ ಬರೇ ಅಬಲ್ ಹತ್ತಾವ ಆಕಿಗೆ.
ನನ್ನೇನು ಹೊರ್ತಾನ ನಿಮ್ಮ ಕಾಕ?
ಏ ತೆಳ್ಳಗದನ ಬಡಕದನ ಅಂತ ಮಾತಾಡಬೇಡ ನೀ.
ಓಯ್ ಏನೊಂದು
ಆ ವಯರ್ ಎಟ್ಟು ತೆಳಗೈತಿ ನಾವು ನೋಡಕ್ ಮುಟ್ ನೋಡಿ ಎಲ್ಲ ಕಡೆ ಹೋಗಿ ಬರುತ್ತ. ಹಂಗ ನಮ್ಮ ಕಾಕ ಬಡಕದನಂತ ನೀನು ಮತ್ತ ನೋಡ ಹೆಡ ಕಾರ್ಸವ.
ಕರಿ ನಿಮ್ ಕಾಕ ನಾನು ಹೊರ್ತಾನೆ ನೋಡೋಣ. ಏನ್ ಜ್ವಾಳ ಚೀಲ ಹೊರ್ತ ಬಿಟ್ರೆ ನಾನು ಹೊರ.
ಬ್ಯಾಡ ಬ್ಯಾಡ, ಮನ್ಯಾಗ ಚಿಗವದಳ ನೀನೋಬೇಕು ಹೋಗೋದು ಸರಿ ಅಲ್ಲ.
ಹಾ
ಕಾಕ ಹಿಡಿದು ಹಿಡಿದು ಗಟ್ಟುಳ್ದ ಹಿಡಿದ ಹೇಳಿ ಎದರ ಕಮ್ಮೈತು. ಅವನು ಅವನು ಹೊಸ ಮನೆ ಮ್ಯಾಗ ಇಟ್ಟು ಎರಡ್ ಸಾವಿರ ಲೀಟರ್ ಸಿಂಟ್ಯಾಕ್ಸ್ ಆಗ್ಯಾಳ.
ನನಗ ತಿಂಗ್ಳಿ ಎಲ್ಲ ಐದು ತಿಂಗಳ ವರ್ಷಕ್ಕೆ ಇಷ್ಟು ಬೆಳಿ ಬೆಳಿತೀವಿ ಅಂತ ಹೇಳಕ್ ಬರತ್ತಿದ್ದ ಗಪ್ ಮಾಡಿ.
ನೀ ಹೇಳು, ಒಂದ್ ವರ್ಷಕ್ಕೆ ಎಷ್ಟು ಬೆಳೆ ಬೆಳಿತಾರ ನಮ್ಮ ರೈತರು?
ಈ ಸೊನ್ನೆ ಮಾಡಿ ಹೇಳ್ರಿ ಅವಮಾನ.
ಸೊನ್ನೆ ಗಿನ್ನಿ ಇಲ್ಲ. ಸೊನ್ನೆ ನಮ್ಮ ಕಡೆ ಹೆಂಗ್ ಗೊತ್ತನ?
ಮೂರ್ ಮೂರ್
ಅವ ಹಿಂಗ ಯಾಕೆ ಮಾಡಿದ್ನ ಹೇಳ?
ಯಾಕ?
ಮೂರ್ ಸಾವಿರ ಕೊಡ್ತೀನಿ ಬಾ ಅನ್ನವ. ಒಟ್ಟ ಸೊನ್ನೆ ಮಾಡು ಮಂದಿ ನಂಬೇಡ ನೀ. ಕೇಳಿಲ್ಲ
ಹಾ
ಹಿಂಗ ಮಾಡು ಮಂದಿ ಐತಿ ಈಗ.
ಅಯ್ಯೋ ನಾ ಯಾರ್ಡಂತ ತಿಳ್ಕೊಂಡಿಲ್ಲಲ್ಲ ಇದು.
ಹಾ ಹಾ ಯಾರ ಬೇರೆ ಐತಿ ಅದು.
ಹಾ ಮೂರು ಬೆಳಿ.
ಯಾವ್ಯಾವ ಈಕಿಗೆ ಯಾರ ಹೇಳ್ಕೊಟ್ಟಿದ್ದ ಕರೆ ಆದ್ರೆ ನಾಳೆ ನಿಮ್ಮನ್ನು ಸವದತ್ತಿ ಓದ್ಬಿಡ್ತೀನಿ ಮತ್ ನಾ. ಯಾರ ನಮಗ್ ಒಟ್ಟ ಗಂಡ್ಮಕ್ಳು ಹೇಳ್ಬೇಡ್ರಿ, ಗಂಡ್ಮಕ್ಳಿಗೆ ಗಂಡ್ಮಕ್ಳ ಸಪೋರ್ಟ್ ಇರ್ಬೇಕು. ಮತ್ತ
ಆ ಆ ಶೇಂಗಾ ಹತ್ತಿ ಜೋಳ
ಮೂರು ಆಮಿಗೆ ಬೆಳಿತೀರಿ ನೀವು?
ತೊಗರಿ ತೊಗರಿ.
ಬರೀ ತೊಗರಿನೋ ಇದೊಂದು ಬಿಟ್ರೆ ಬ್ಯಾರೇನೋ ಗೊತ್ತಿಲ್ಲ ಈಕಿಗೆ.
ಮತ್ ಓ
ಅಪ್ಪಿ, ಜೀವನದಾಗ ಫಸ್ಟಿಗೆ ಒಂದು ಹಿಂಗಾರಿ ಮುಂಗಾರಿ ಅನ್ನೋದು ಎರಡು ಬೆಳೆ ಇರ್ತಾವು.
ಹಿಂಗಾರಂದ್ರಿ ಹೌದು.
ಅಲ್ಲಿ ಅವ ಹೌದಂತ ನೋಡಿ ನಿಮ್ಮ ಅಣ್ಣ ಕರಿ, ಅವನೊಬ್ಬ ಅವ್ನ್ ಕರ್ಕೋ, ಹಿಡ್ದು ಬಾವು ಕನ್ಸೋ ಅಂತ ಕರಿ.
ಪಾಪ ನಮ್ಮ ಅಣ್ಣ ನಮ್ಮ ಅಣ್ತಂಬ್ರು ನನ್ನ ಸಂಕಟ ನೋಡಕ್ ಆಗದ ಕರೆ ಆತಾವ್.
ಹಿಡ್ದು ಅಣ ಯಾರ ಅವನ್ ತಮ್ಮ
ಹ್ಮ್ ಮಂದ್ಯಾಗ ಅವಮ ಮಾಡ್ಬಾರ್ದು ನೋಡು.
ಅವನ ನಿನ್ನ ಕೂಡ ಬಾವು ಕನ್ಸ್ಯಾನ. ಬಾವುಕ್ ಅಂದ್ರ ಗೊತ್ತ ನಿಂಗ?
ಹಾರ್ನ
ಆ ಬಾವುಕ್ ಅಂದ್ರ ನಮ್ಮ ಕಾಕನ ಕೇಳಿ ಹೇಳ್ತಾನ ಮುಗುದಿಂದ.
ಮಾವ ಏನು ಬಾಂದ್ರೆ?
ಏ ಕಾಕ, ಈ ಕಾರ್ಯಕ್ರಮ ಮುಗುದಿಂದ ಈಕಿನ ಒಮ್ಮೆ ತೊಗೊಂಡೋಗಿ ಬಾಂಕ್ ಮಾಡ್ಬಿಡ.